ಎಲ್ಲರಿಗೂ ನಮಸ್ಕಾರ. Bhuvana YouTube channel ಗೆ ಸ್ವಾಗತ. ಇವತ್ತಿನ ದಿನ ತುಪ್ಪ ಯೂಸ್ ಮಾಡೋದ್ರಿಂದ ಏನು ಪ್ರಯೋಜನ ಮತ್ತು ಮನೆಯಲ್ಲೇ ಹೇಗೆ ತುಪ್ಪ ರೆಡಿ ಮಾಡೋದು ಹೇಳ್ಕೊಡ್ತಿದ್ದೀನಿ. ತುಪ್ಪ ಯೂಸ್ ಮಾಡೋದ್ರಿಂದ ಮೂಳೆಗಳ ಆರೋಗ್ಯಕ್ಕೆ ಚೆನ್ನಾಗಿರುತ್ತೆ, ಜೀರ್ಣಕ್ರಿಯೆ ಆಗುತ್ತೆ, ಮತ್ತು ರೋಗ ನಿರೋಧಕ ಶಕ್ತಿ ಹೆಚ್ಚಿನ ಆಗುತ್ತೆ, ರಕ್ತ ಸಂಚಾರ ಆಗುತ್ತೆ, ಕಣ್ಣುಗಳಿಗೆ ಆರೋಗ್ಯವಾಗಿರುತ್ತೆ. ಅದೇ ರೀತಿ ಜೀವಕೋಶಗಳ ಆರೋಗ್ಯ ವೃದ್ಧಿ, ಎಷ್ಟೋ ಸಾಕಷ್ಟು ವಿಟಮಿನ್ಸ್ ಇದರಲ್ಲಿ ಇದೆ. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಅಂತೂ ಇರೋಲ್ಲ ತುಪ್ಪ ತಿನ್ನೋದು. ಡೈಲಿ ಒಂದೊಂದು ಸ್ಪೂನ್ ತಿನ್ನಬೇಕು. ಇದಕ್ಕೆ ಮನೆಯಲ್ಲೇ ಮಾಡೋದಕ್ಕೆ ಮೆಂತೆ, ಸ್ವಲ್ಪ ಏಲಕ್ಕಿ, ಒಣಮೆಣ್ಸಿನ್ಕಾಯಿ ಹುರ್ಕೋಬೇಕು. ಸ್ವಲ್ಪ ಉಪ್ಪಾಕಿ ಬೆಣ್ಣೆ ಕಾಯ್ಸೋಕೆ ಇಡಬೇಕು. ಅದು ಕುದಿಯೋಕ್ಕೆ ಸ್ಟಾರ್ಟ್ ಆಗ್ತಿದ್ದಂಗೆ ಪುಡಿ ಮಾಡ್ಕೊಂಡಿರೋ ಇದು ಪೌಡರು ಮತ್ತು ಅರ್ಶಿಣದೆಲೆ, ವೀಳ್ಯದೆಲೆ ಮತ್ತು ಬೆಳ್ಳುಳ್ಳಿನ ಜಜ್ಕೊಂಡು ಇಟ್ಕೊಳ್ಬೇಕು. ಕುದೀತಿದ್ದಂಗೆ ಇದನ್ನು ಒಂದೊಂದಾಗಿ ಹಾಕಬೇಕು. ಮತ್ತು ಬೆಳ್ಳುಳ್ಳಿನ ರಸ ಹಾಕಬೇಕಷ್ಟೇ. ಇದೆಲ್ಲ ಹಾಕಿದ ನಂತರ ಚೆನ್ನಾಗಿ ಕುದಿಸ್ಬೇಕು ಫಸ್ಟ್ ಇದನ್ನು. ಚೆನ್ನಾಗಿ ಕುದಿ ಬಂದಮೇಲೆ ಒಂದು ಕಂಟೈನರ್ಗೆ ಸೋಸಿಟ್ಕೊಂಡ್ರೆ ರುಚಿಕರವಾದ ಮತ್ತು ಮನೆಯಲ್ಲೇ ಮಾಡಿದಂತಹ ತುಪ್ಪ ರೆಡಿ ಆಗುತ್ತದೆ. ನನ್ನ ಚಾನಲ್ನ ಇಷ್ಟ ಆಗಿದರೆ ಹೀಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.